ಇವತ್ತಿನ ಮಾಡರ್ನ್ ಡೇ ಆಟೋಮೊಬೈಲ್ ವರ್ಲ್ಡಲ್ಲಿ ತುಂಬಾ ಪವರ್ ಟ್ರೈನ್ ಆಪ್ಷನ್ಸ್ ಇದೆ, like petrol, diesel and E Vs. But ಇದರಲ್ಲಿ ಒಂದು ಆಪ್ಷನ್ನ ಚೂಸ್ ಮಾಡಬೇಕು ಅಂದರೆ ಈಸಿ ಅಂತೂ ಇಲ್ಲ, because ನಮ್ಮ Indian roads, Indian life styles ಮತ್ತು ಇಂಡಿಯನ್ ಫ್ಯಾಮಿಲೀಸ್ಗೆ ಪ್ರಾಕ್ಟಿಕಲ್ ಆಗಿರಬೇಕು. ಬಟ್ ಇವತ್ತು ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ one of the smartest, most efficient power train, ಅಂದರೆ Toyota Hyryder strong hybrid. So ಇದೇ ಯಾಕೆ ನಿಮ್ಮ ಸ್ಮಾರ್ಟ್ ಚಾಯ್ಸ್ ಆಗಿರಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಬಟ್ ಕಾರ್ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಬೇಸಿಕ್ಸ್ ತಿಳ್ಕೊಳ್ಳೋಣ. ಅಂದರೆ ಆ್ಯಕ್ಚುಲ್ ಆಗಿ ಹೈಬ್ರಿಡ್ಸ್ ಅಂದರೆ ಏನು? ಈಗ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಹೈಬ್ರಿಡ್ ಟೆಕ್ನಾಲಜಿ ಅಂದರೆ ಕಾರಲ್ಲಿರೋ I C E engine, internal combustion engine, ಈಗ ಪೆಟ್ರೋಲ್ ಇಂಜಿನ್ ಆಗಿರ್ಬೋದು. ಸೊ ಅದ್ರ ಜೊತೆಗೆ ಎಲೆಕ್ಟ್ರಿಕ್ ಮೋಟರ್ಸ್ಗಳು ಕಂಬೈನ್ಡ್ ಆಗಿ ರನ್ ಆಗುತ್ತೆ. ಅವಾಗ ಏನಾಗುತ್ತೆ ಗೊತ್ತಾ? ಈಗ ನಾನು ಸ್ಲೋ ಸ್ಪೀಡಲ್ಲಿ ಡ್ರೈವ್ ಮಾಡ್ತಾ ಇದ್ದೀನಿ, ಅವಾಗ ಸ್ವಲ್ಪ ಲೈಟ್ ಥ್ರಾಟಲ್ ಮಾಡ್ತೀನಲ್ಲ, ಇಂಜಿನ್ ಆನಲ್ಲೇ ಇರಲ್ಲ, ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ಮೋಡಲ್ಲಿ ರನ್ ಆಗ್ತಾ ಇರುತ್ತೆ. ಅದಾದಮೇಲೆ ನಂಗೆ ಸ್ವಲ್ಪ ಪರ್ಫಾರ್ಮೆನ್ಸ್ ಬೇಕು, ಪಿಕಪ್ ಬೇಕು ಅಂತ ಹಾರ್ಡಾಗಿ ಆಕ್ಸಿಲರೇಟ್ ಮಾಡ್ತೀನಲ್ಲ, ಆವಾಗ ಪೆಟ್ರೋಲ್ ಇಂಜಿನ್ ಸ್ಟಾರ್ಟ್ ಆಗಿ ಎರಡೂ ಪುಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಷ್ಟು ಸಖತ್ತಾಗಿರುತ್ತೆ ಅಲ್ವಾ? ಸೊ ಈಗ ನಾನು ಹೈಬ್ರಿಡ್ ಟೆಕ್ನಾಲಜಿ ಎಷ್ಟು ಸಖತ್ತಾಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ನಿಮ್ಗೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ಕೇಳಿ. ಆವಾಗಲೇ ನಾನೇನಂದೆ, ಸ್ಲೋ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ಅದಾಗದೆ ಈ ವೀಲ್ ರನ್ ಆಗ್ತಾ ಇರುತ್ತೆ ಅಂತ. ಬಟ್ ಸುಮಾರು ಜನಕ್ಕೆ ಗೊತ್ತಾಗಲ್ಲ ಪೆಟ್ರೋಲ್ ಇಂಜಿನ್ ಆನ್ ಆಗಿದೆಯೋ ಇಲ್ಲ ನಾನು ಯಾವ ಥರ ಡ್ರೈವ್ ಮಾಡಬೇಕು ಅಂತ. ಆವಾಗ ಈ ಕಾರಲ್ಲಿ ಸ್ಪೆಸಿಫಿಕ್ ಆಗಿ ಇ ವಿ ಮೋಡ್ ಅಂತ ಇದೆ. ಆ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮ್ಮ ಕಂಪ್ಲೀಟ್ ಕಾರ್ ಎಲೆಕ್ಟ್ರಿಕ್ ಮೋಟರ್ಸ್ ಮೇಲೆ ರನ್ ಆಗ್ತಾ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಗೊತ್ತಾ, ಒನ್ ಡ್ರಾಪ್ ಪೆಟ್ರೋಲ್ ಕುಡಿಯಲ್ಲ ನಿಮ್ಮ ಕಾರ್. ಆ್ಯಂಡ್ ಇನ್ನೊಂದು ಇಂಜಿನ್ ಆನ್ ಆಗಿರೋ ನಾಯ್ಸು ಕೇಳಿಸಲ್ಲ, ಅದು ಹೇಳ್ದೆ ಆವಾಗಲೇ. ಬಟ್ ನಾನು ಹೇಳ್ಬೇಕು ಅಂದ್ಕೊಂಡಿದ್ದೇನೆಂದರೆ, ಈ ಹೈಬ್ರಿಡ್ ಟೆಕ್ನಾಲಜಿ ಟೊಯೋಟಾದವ್ರಿಗೆ ಹೊಸದೇನಲ್ಲ, ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷದಿಂದ ಇದೆ. So complete tried and tested, ನೀವೇನು ತಲೆ ಕೆಡ್ಸ್ಕೊಳ್ಳೋದು ಬೇಕಿಲ್ಲ. ಇನ್ನೊಂದು ಪಾಯಿಂಟ್ ಏನಂದರೆ, ಇದು ಬರೀ ನಿಮಗೆ ಫ್ಯೂಯಲ್ ಎಫಿಷಿಯನ್ಸಿ ಮ್ಯಾಟ್ರಲ್ಲಿ ಮಾತ್ರ ದುಡ್ಡು ಸೇವ್ ಮಾಡ್ತಾ ಇಲ್ಲ. ಈಗ ನೀವು ಸರ್ವಿಸ್ ಮಾಡ್ಸೋಕೆ ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ ಕಾರ್ನ, ಆವಾಗ ಅಫೋರ್ಡೆಬಲ್ ಆಗುತ್ತೆ. ಇನ್ನು ಸ್ಪೇರ್ಸ್ ವಿಚಾರಕ್ಕೆ, ಕಾರ್ ಏನಾದರೂ ಬ್ರೇಕ್ ಡೌನ್ ಆಯಿತು, ಡ್ಯಾಮೇಜ್ ಆಯಿತು, ಅವಾಗ ನಂಗೆ ಇಮ್ಮಿಡಿಯೇಟಾಗಿ ಸ್ಪೇರ್ಸ್ ಬೇಕು ಅಂದಾಗ ಆಲ್ಮೋಸ್ಟ್ ಎಲ್ಲ ಊರಲ್ಲೂ ಸಿಗುತ್ತೆ ಇವ್ರ ಸ್ಪೇರ್ಸ್ ಈಸಿಯಾಗಿ. ಸೊ ಅದೆಲ್ಲ ಆದಾಗ ನಿಮಗೆ ಎರಡು ಆಸ್ಪೆಕ್ಟ್. ಸೊ ಇದೆಲ್ಲ ಕೇಳಿದಾಗ ನಿಮ್ಗೆ ಏನನ್ಸುತ್ತೆ ಹೇಳಿ? ಎರಡು ಪಾಯಿಂಟಲ್ಲಿ ದುಡ್ಡು ಸೇವ್ ಆಗುತ್ತೆ. ಒಂದು, ಕಾರ್ ರನ್ನಿಂಗಲ್ಲಿದ್ದಾಗ ಫ್ಯೂಯಲ್ ಎಫಿಷಿಯನ್ಸಿ ಜಾಸ್ತಿ, ಅಂದರೆ ಮೈಲೇಜ್ ವಿಚಾರದಲ್ಲಿ ಫುಲ್ ಸೇವ್ ಮಾಡ್ತೀರಾ. ಇನ್ನೊಂದು, ಈ ಮೇಂಟೆನೆನ್ಸ್, ಆಮೇಲೆ ಸ್ಪೇರ್ಸ್ ಅಫೋರ್ಡೆಬಲ್ ಆಗಿರುತ್ತೆ. ಸೊ ಈ ಥರ ಮ್ಯಾಟ್ರಲ್ಲಿ ಸೇವ್ ಆಗ್ತೀರಾ. ಒಟ್ಟಿನಲ್ಲಿ ನಿಮಗೆ ಫುಲ್ ಸೇವಿಂಗ್ಸ್. ಈಗ ಸ್ಲೋ ಆಗಿ ಹೋಗ್ಬೇಕಾದ್ರೆ ಎಲೆಕ್ಟ್ರಿಕ್ ಮೋಟರ್ ರನ್ ಆಗುತ್ತೆ, ಅದು ಇದು ಅಂತ ಹೇಳಿದೆ. ಬಟ್ ಯಾರಿಗೆಲ್ಲ ಪರ್ಫಾರ್ಮೆನ್ಸ್ ಬೇಕು, ನನ್ನ ಕಾರ್ ಸಕ್ ಅಂತ ಹೋಗ್ಬೇಕು ಅಂದ್ಕೊಂಡಾಗ ಆಕ್ಸ್ಲರೇಟರ್ ಥ್ರಾಟಲ್ನ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡ್ತೀರಾ ಅಂದ್ಕೊಳ್ಳಿ, ಅವಾಗ ಕಾರ್ ಫುಲ್ ಪವರ್ಫುಲ್ಲಾಗಿ ನಿಮ್ಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. That is because petrol engine ಮತ್ತು ಎಲೆಕ್ಟ್ರಿಕ್ ಮೋಟರ್ಸ್ ಎರಡು ಕಂಬೈಂಡಾಗಿ ರನ್ ಆಗುತ್ತೆ. ಸೊ ಈಗ ಜಸ್ಟ್ ಪೆಟ್ರೋಲ್ ಇಂಜಿನ್ ಅಂದರೆ ನಿಮಗೆ ಗೊತ್ತು, ರೇವ್ ಆಗುತ್ತೆ, ಪುಷ್ ಮಾಡ್ತಾ ಇರುತ್ತೆ. ಬಟ್ ಅದ್ರ ಜೊತೆಗೆ ಎಲೆಕ್ಟ್ರಿಕ್ ಮೋಟರ್ ಕಂಬೈಂಡ್ ಆಗಿ ಪುಷ್ ಮಾಡಿದಾಗ ಪವರ್ ಹೆಂಗಿರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವೇ, ಸೂಪರ್ ಅಲ್ವಾ? ಈಗ ಪರ್ಫಾರ್ಮೆನ್ಸ್ ಬಗ್ಗೆ ಏನೋ ಮಾತಾಡಿದೆ, ಬಟ್ ಸುಮಾರು ಜನ ಏನು ಕೇಳ್ತಾರೆ, ಈ ಕಾರಲ್ಲಿ ಎಷ್ಟು ಎಚ್ ಪಿ ಪವರ್ ಇದೆ ಅಂತ, ಅದೇನೋ ಜುಕ್ಕಾಗಿ ಹೋಗುತ್ತೆ ಅಂದೆ, ಬಟ್ it's fine, number ಹೇಳು ನನಗೆ ಅಂತಾರೆ.
ಆ ಥರ ನಾನು ಟರ್ಮಲ್ಲಿ ಹೇಳೋದಾದರೆ ಈ ಕಾರ್ ಪೆಟ್ರೋಲ್ ಇಂಜಿನಲ್ಲಿ ನಿಮಗೆ ninety two H P power deliver ಮಾಡುತ್ತೆ. ಅಷ್ಟೇನಾ? ಎಲೆಕ್ಟ್ರಿಕ್ ಮೋಟರ್ ಬಗ್ಗೆ ಮರ್ತೋದ್ರ? ಎಲೆಕ್ಟ್ರಿಕ್ ಮೋಟರಲ್ಲಿ ಏಯ್ಟಿ ಎಚ್ ಪಿ. ಸೊ ಕಂಬೈಂಡಾಗಿ ಎರಡೂ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ hundred and sixteen H P power produce ಮಾಡುತ್ತೆ. ತಮಾಷೆನಾ? It's really ಸಕ್ಕತ್ತಾಗಿರುತ್ತೆ. ನೀವು ಹೈವೇಸಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ ನಿಮಗೆ ಯಾರನ್ನಾರು ಓವರ್ಟೇಕ್ ಮಾಡಬೇಕಾ, ಇನ್ಸ್ಟೆಂಟಾಗಿ ಪವರ್ ಡೆಲಿವರ್ ಮಾಡುತ್ತೆ. ಇಲ್ಲ ಯಾವುದೋ ಟ್ರಾಫಿಕಲ್ಲಿ ನಿಲ್ಸೀನಿ, ಸಡನ್ನಾಗಿ ಗ್ರೀನ್ ಆಯಿತು, ನನ್ನ ಪರ್ಫಾರ್ಮೆನ್ಸ್ ಬೇಕು ಅಂದಾಗ ಆಕ್ಸಿಲರೇಟರ್ ನೀವು ಪುಷ್ ಮಾಡಿದ ತಕ್ಷಣ ನಿಮಗೆ ಆ ಎಲ್ಲ ಪರ್ಫಾರ್ಮೆನ್ಸ್ ಒಟ್ಟಿಗೆ ಎಲೆಕ್ಟ್ರಿಕ್ ಮೋಟರ್ ಪೆಟ್ರೋಲ್ ಇಂಜಿನಿಂದ ಸಖತ್ತಾಗಿ ಸಿಗುತ್ತೆ. ಈಗ ನಾನು ಎಲೆಕ್ಟ್ರಿಕ್ ಮೋಟರ್ ಬಗ್ಗೆ ತಿಳಿಸ್ಕೊಟ್ಟೆ, ಯಾವ ಥರ ವರ್ಕ್ ಆಗುತ್ತೆ, ಎಷ್ಟು ಹೆಚ್ ಪಿ ಪವರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ. ಬಟ್ ಸುಮಾರು ಜನ ಕನ್ಫ್ಯೂಷನಲ್ಲಿ ಇರ್ತಾರೆ, ಈ ಎಲೆಕ್ಟ್ರಿಕ್ ಅಂದಿದ ತಕ್ಷಣ ಬ್ಯಾಟ್ರಿ ನಾವು ಚಾರ್ಜ್ ಮಾಡಬೇಕಂತ. ಮಾಡೋ ಪ್ರಾಬ್ಲಮ್ಮೇ ನಿಮಗಿಲ್ಲ. ಏನಕ್ಕೆ ಅಂದರೆ ಇದನ್ನು ಸೆಲ್ಫ್ ಚಾರ್ಜಿಂಗ್ ಹೈಬ್ರಿಡ್ ಅಂತ ಕರೀತಾರೆ. ಸೊ ನೀವು ಆನ್ the go drive ಮಾಡ್ಕೊಂಡು ಹೋಗ್ಬೇಕಾದ್ರೆ ಬ್ಯಾಟ್ರಿಗಳು ಚಾರ್ಜ್ ಆಗ್ತಾ ಇರುತ್ತೆ. ಯಾವ ಥರ ಅಂತ ಕೇಳ್ತೀರಾ? ಒಂದು ರೀಜನ್ರೇಟಿವ್ ಬ್ರೇಕಿಂಗ್. ಸೊ ನಾನು ಬ್ರೇಕ್ ಹೊಡೆದಾಗೆಲ್ಲ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಬಂದು ಪೆಟ್ರೋಲ್ ಇಂಜಿನಿಂದ ಸ್ವಲ್ಪ ಪವರ್ ಸಪ್ಲೈ ತೊಗೊತಾ ಇರುತ್ತೆ. ಅದು ಯಾವಾಗ ಬೇಕು ಅವಾಗ ಬ್ಯಾಟ್ರಿ ಕಮ್ಮಿ ಆದಾಗ ಒಂದು ರೀಜನ್ರೇಟಿವಿಂದ ಚಾರ್ಜ್ ಆಗುತ್ತೆ, ಇನ್ನೊಂದು ಪೆಟ್ರೋಲ್ ಇಂಜಿನ್ ರನ್ ಆಗ್ಬೇಕಾದ್ರೆ ಅದರಿಂದ ಸ್ವಲ್ಪ ಪವರ್ ಸಪ್ಲೈ ತೊಗೋತಾ ಇರುತ್ತೆ. ಸೊ ಚಾರ್ಜಿಂಗ್ ಮಾಡೋ ಪ್ರಾಬ್ಲಮ್ ಅಂತೂ ನಿಮಗೆ ಇಲ್ಲವೇ ಇಲ್ಲ. ಅಕಸ್ಮಾತ್ ಎಲ್ಲೋ ಊರಿಗೆ ಹೋಗಿದ್ದೀನಿ, ಆ ಚಾರ್ಜಿಂಗ್ ಸ್ಟೇಷನ್ಗಳನ್ನ ಹುಡುಕ್ಬೇಕು ಅಂದರೆ ನೋ ಇಶ್ಯೂಸ್, ಆರಾಮಾಗಿ ನೀವು ಎಲ್ಲಿ ಬೇಕಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿ, ಹೈವೇಲಿ ಡ್ರೈವ್ ಮಾಡ್ತಾ ಇದ್ದೀನಿ, ಒಂದು ಪ್ರಾಪರ್ ಎಸ್ ಯು ವಿ ಯಾವ ಥರ ಫೀಲ್ ಆಗಬೇಕು ಆ ಥರ ಈ Toyota Urban Cruiser Hyryder ಅಂತೂ ನಿಮಗೆ ಫೀಲ್ ಮಾಡಿಸುತ್ತೆ. ಸೆಕೆಂಡ್ ಪಾಯಿಂಟ್, ಈಗ ಪವರ್ ಎಲ್ಲ ಬೇಕು, ನಾನು ಓವರ್ಟೇಕ್ ಮಾಡಬೇಕು ಅಂದಾಗ ಇನ್ಸ್ಟೆಂಟಾಗಿ ಡೆಲಿವರ್ ಮಾಡುತ್ತಾ, ಅದ್ರ ಜೊತೆಗೆ ಸ್ಮೂತಾಗಿ ಓವರ್ಟೇಕ್ ಮಾಡುತ್ತೆ. ಸೊ ಅದು ಎಲ್ಲರಿಗೂ ಬೇಕಿರೋದು, ಯಾಕಂದರೆ not just performance, car ಕೂಡ ಸ್ಮೂತ್ ಆಗಿರಬೇಕು. ಆ್ಯಂಡ್ ಥರ್ಡ್ ಪಾಯಿಂಟ್ ಬಂದು thanks ಹೇಳಿ ಹೈಬ್ರಿಡ್ಗೆ, ಯಾಕಂದರೆ ಒಂದೇ ಟೈಮಲ್ಲಿ ನಿಮಗೆ ಪವರ್ ಕೊಡ್ತಾ ಇದೆ, ಸ್ಮೂತಾಗಿ ರನ್ ಆಗ್ತಾ ಇದೆ ಅಲ್ವಾ? ಸೂಪರ್ ಅನ್ಸಿಲ್ವಾ ನಿಮಗೆ ನಿಜ? ಆವಾಗಲೇ ನಾನು ಒಂದು ಮಾತು ಹೇಳಿದೆ ಗೊತ್ತಾ, ಓವರ್ಟೇಕ್ ಎಲ್ಲ ಮಾಡ್ಬೇಕಾದ್ರೆ ಪರ್ಫಾರ್ಮೆನ್ಸ್ ಜೊತೆ ಇಂಜಿನ್ ಫುಲ್ ಸ್ಮೂತ್ ಆಗಿರುತ್ತೆ ಅಂತ. ಯಾಕೆ ಗೊತ್ತಾ? ಅದು ಈ ಕಾರಲ್ಲಿ ಎಲೆಕ್ಟ್ರಿಕ್ ಮೋಟರ್ಸಿಂದ ಏನು ಎಕ್ಸ್ಟ್ರಾ ಟಾರ್ಕ್ ಜನ್ರೇಟ್ ಮಾಡುತ್ತೆ, ಅದು ಇಂಜಿನ್ ಮೇಲೆ ಲೋಡ್ ಕಮ್ಮಿ ಮಾಡುತ್ತೆ. ಸೊ ಅವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಹಾರ್ಶಾಗಿ ನಿಮ್ಮ ಕಾರ್ನ ಆಕ್ಸಿಲರೇಟ್ ಮಾಡಿದಾಗ ನಾಯ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಕಾರಲ್ಲಿ ಅದಿರಲ್ಲ, because of electric motors. So ಆರಾಮಾಗಿ ಪೀಸ್ಫುಲ್ಲಾಗಿ ಕ್ಯಾಬಿನ್ ಒಳಗಡೆ ನಿಮ್ಮ ಡ್ರೈವ್ನ ಎಂಜಾಯ್ ಮಾಡ್ಬೋದು. ಈಗ ನಾನು ಪರ್ಫಾರ್ಮೆನ್ಸ್, ಎಲೆಕ್ಟ್ರಿಕ್ ಮೋಟರ್ಸ್ ಅದೆಲ್ಲ ಹೇಳಿದೆ, ಓಕೆ. ಬಟ್ ನಮ್ಮ ಇಂಡಿಯನ್ ರೋಡ್ಸ್ಗೆ ಏನು ಹೇಳಬೇಕಿರೋದು ಗುಡ್ ಗ್ರೌಂಡ್ ಕ್ಲಿಯರೆನ್ಸ್. ಸೊ ಈ Toyota Urban Cruiser Hyryder ನಿಮಗೆ two hundred and ten M M of ground clearance ಇದೆ. ಸೊ ನೀವು ಇಷ್ಟ ಬಂದಿದ್ದ ರೋಡಲ್ಲಿ ಈಸಿಯಾಗಿ ಡ್ರೈವ್ ಮಾಡ್ಬೋದು. ಈಗ ಸಡನ್ನಾಗಿ ರೋಡಲ್ಲಿ ಏನಾದರೂ ಪಾಟೋಲ್ ಇದೆ, ಹಳ್ಳ ಇದೆ ಅಂದಾಗ ಅದನ್ನು ಅವಾಯ್ಡ್ ಮಾಡೋ ಟೆನ್ಷನ್ ಇಲ್ಲ ನಿಮಗೆ. ಗ್ರೌಂಡ್ ಕ್ಲಿಯರೆನ್ಸ್ ಇದೆ, ಟಚ್ ಆಗಲ್ಲ, ಆರಾಮಾಗಿ ಅದ್ರ ಮೇಲೆ ಹೋಗ್ಬೋದು. ಇಲ್ಲ ನಾನು ಜಾಸ್ತಿ ಹಳ್ಳಿ ಕಡೆ ಓಡಾಡ್ತೀನಿ, ನಮ್ಮ ಊರಲ್ಲಿ ರೋಡ್ಗಳು ಚೆನ್ನಾಗಿಲ್ಲ ಅಂದಾಗ ನೋ ಇಶ್ಯೂಸ್, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗಿದೆ, ಎಸ್ ಯು ವಿ, ಒಳ್ಳೆ ಸಸ್ಪೆನ್ಷನ್ ಇದೆ. So absolutely fantastic car. ಈಗ ನೋಡಿ, ನಾವು ಕಾರ್ ಬಗ್ಗೆ ಯೋಚನೆ ಮಾಡಿದಾಗ ಫಸ್ಟ್ ಥಿಂಕ್ ಮಾಡೋದು ಡಿಸೈನ್ ಬಗ್ಗೆ. ಏ ಆ ಕಾರ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತೀವಲ್ವಾ? ಸೊ ಅದೇ ಥರ Toyota Urban Cruiser Hyryder ನಿಮಗೆ ಕಾರ್ ಆಚೆ ಆಗಲಿ ಒಳಗಡೆ ಆಗಲಿ ಎಲ್ಲ ಕಡೆ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಪ್ರೀಮಿಯಮ್ನೆಸ್ಸು ತುಂಬಾ ಎನ್ಹ್ಯಾನ್ಸ್ ಆಗುತ್ತೆ. ಕಾರ್ ಒಳಗಡೆ ಬಂದು ಕುತ್ಕೊಂಡಿದ ತಕ್ಷಣ ಆ ಸಿಗೋ ಫೀಲೇ ಬೇರೆ, ನಿಮಗೆ ಲಕ್ಸುರಿಯಾಗಿ ಫೀಲ್ ಆಗುತ್ತೆ. ಆ್ಯಂಡ್ ಆಚೆ ಕಡೆಯಿಂದ ನೀವು ಫ್ರಂಟಿಂದ ಆದರೂ ನೋಡಿ, ಆ ಗ್ಲಾಸಿ ಪ್ಯಾನಲ್ಸ್ ಆಗಿರ್ಬೋದು, ಎವ್ರಿ ಕಾರ್ನರ್ ಕಾರ್ ನೀವು ಎಲ್ಲಿಂದ ನೋಡಿದ್ರು ನಿಮಗೆ ಬೋರ್ ಆಗಲ್ಲ. ಎವ್ರಿ ಟೈಮ್ ತುಂಬ ಬ್ಯೂಟಿಫುಲ್ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಅವಾಗಲೇ ಕ್ಯಾಬಿನ್ ಒಳಗಡೆ ಬಂದು ಕುತ್ಕೊಂಡಿದ ತಕ್ಷಣ ನಿಮಗೆ ಪ್ರೀಮಿಯಮ್ನೆಸ್, ಲಕ್ಸುರಿನೆಸ್ ಫೀಲ್ ಆಗುತ್ತೆ ಅಂತ ಅಂದೆ. ಬಟ್ ಫೀಚರ್ಸ್ ವಿಚಾರಕ್ಕೆ ಬಂದರೆ ನೀವೇ ಶಾಕ್ ಆಗ್ಬಿಡ್ತೀರಾ. ಯಾಕಂತ ಹೇಳಿದ್ರೆ ಈ ಕಾರಲ್ಲಿ ಫ್ರಂಟ್ ಟೂ ವೆಂಟಿಲೇಟೆಡ್ ಸೀಟ್ಸ್ ಇದೆ. ಅದ್ರ ಜೊತೆಗೆ ಪ್ಯಾನರಾಮಿಕ್ ಸನ್ರೂಫ್, ಅದು ಲೋವರ್ ವೇರಿಯಂಟ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಕಾರ್ ಒಳಗಡೆ ಬಂದು ಕುತ್ಕೊಂಡ್ರೆ ಸಾಕು, ನನಗೆ ಫುಲ್ ಗಾಳಿ ಬೆಳಕು ಸಖತ್ತಾಗಿರ್ಬೇಕು ಒಟ್ಟಿನಲ್ಲಿ. ಅದ್ರ ಜೊತೆಗೆ ವೈರ್ಲೆಸ್ ಚಾರ್ಜರ್ ಇದೆ. Even that one lower variants ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ಮೇನ್ ಮ್ಯಾಟ್ರಿಗೆ ಬರ್ತೀನಿ, ನಾನು ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ನನಗೆ ಕಂಫರ್ಟೇಬಲ್ ಆಗಿರಬೇಕು. ಸೊ ಈ ಕಾರಲ್ಲಿ ಹೆಡ್ಸಪ್ ಡಿಸ್ಪ್ಲೇ ಇದೆ. ಅದರಲ್ಲೇ ನಿಮಗೆ ನ್ಯಾವಿಗೇಷನ್, ಸ್ಪೀಡ್ ಎಲ್ಲ ಪ್ರತಿಯೊಂದು ಗೊತ್ತಾಗುತ್ತೆ. ನನ್ನ ಕಾನ್ಸಂಟ್ರೇಷನ್ ಸ್ವಲ್ಪನೂ ಹಾಳಾಗಲ್ಲ ಗೊತ್ತಾ. ಸೊ ರೋಡ್ ನೋಡ್ಕೊಂಡು ಈಸಿಯಾಗಿ ಡ್ರೈವ್ ಮಾಡ್ಬೋದು ನಾನು. ಆ್ಯಂಡ್ ಆವಾಗಲೇ ಏನು ಹೇಳಿದೆ ನಾನು, ಗಾಳಿ ಬೆಳಕು ಚೆನ್ನಾಗಿರುತ್ತೆ ಅಂತ. ಸಮ್ಮರಲ್ಲಿ ಏನಾದರೂ ಸೆಕೆ ಆಗಕ್ಕೆ ಸ್ಟಾರ್ಟ್ ಆಗುತ್ತಾ, ಇಲ್ಲ ಜಾಸ್ತಿ ಹೀಟ್ ಆಗೋದ್ರೆ ಏನು ಕತೆ ಅಂತ ಟೆನ್ಷನ್ನೇ ಬೇಡ. ಏನಕ್ಕೆ ಅಂದರೆ ಹಿಂದ್ಗಡೆ ಕೂತ್ಕೊಂಡವ್ರಿಗೆ ರೇರ್ ಸನ್ಶೇಡ್ಸ್ ಇದೆ. ಸೊ ಅದನ್ನು ಹಾಕಿದ್ರೆ ಸಾಕು, ಚಿಲ್ಲಾಗಿ ಟ್ರಾವೆಲ್ ಮಾಡ್ಬೋದು. Last but not the least, ಫ್ರಂಟಲ್ಲಿ screen twenty two point eight six centimeter ಇರೋ smart play cast audio system ಇದೆ. ಸೊ ಅದ್ರಲ್ಲಿ ಮ್ಯೂಸಿಕ್ ಕೇಳ್ತಾ ಕೇಳ್ತಾ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಸಿ, ಟೊಯೋಟಾದವರು ಸೇಫ್ಟಿ ಅಂತ ಬಂದಾಗ ತುಂಬಾ ಸೀರಿಯಸ್ ಆಗಿ ಯೋಚನೆ ಮಾಡ್ತಾರೆ ಆ್ಯಂಡ್ ಯಾವತ್ತೂ ಸೇಫ್ಟಿ ಮೇಲೆ ಕಾಂಪ್ರಮೈಸ್ ಮಾಡಲ್ಲ. ಸೊ ಈ ಹೊಸ ಟೊಯೋಟಾ ಅರ್ಬನ್ ಕ್ರೂಸರ್ ಹೈರೈಡರಲ್ಲಿ ಅಕ್ರಾಸ್ ಆಲ್ the variants ನಿಮಗೆ ಸಿಕ್ಸ್ ಏರ್ ಬ್ಯಾಗ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಅವಾಗೇನು ಹೇಳಿ, ಪೀಸ್ಫುಲ್ ಆಗಿ ನೆಮ್ಮದಿಯಾಗಿ ಕಾರಲ್ಲಿ ನಾವು ಟ್ರಾವೆಲ್ ಮಾಡ್ಬೋದು. ಸೊ ಈಗ ಇದೆಲ್ಲ ಹೇಳಿದೆ, ನಿಮಗೂ ಇಷ್ಟ ಆಗಿರುತ್ತೆ. ಬಟ್ ಇದ್ರ ಮೇಲೆ ಆ್ಯಡ್ ಆಗೋದೇನು ಹೇಳಿ, Toyota ಮೀನ್ಸ್ ರಿಲಯಬಿಲಿಟಿ. Toyota ಕಾರ್ಗಳಂದ್ರೇನೆ ರಿಲಯಬಿಲಿಟಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಅದ್ರ ಜೊತೆಗೆ ಈ ಕಾರ್ಗಳಿಗೆ ಒಳ್ಳೆ ರೀಸೇಲ್ ವ್ಯಾಲ್ಯೂ ಸಿಗುತ್ತೆ. And end of the day ಎಲ್ಲರೂ ಕೇಳೋದೇನು ಹೇಳಿ, ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಈ ಹೊಸ Toyota Urban Cruiser Hyryder ನಿಮಗೆ ಜಸ್ಟ್ ಸಿಕ್ಸ್ಟೀನ್ ಲ್ಯಾಕ್ಸಿಂದ ಸ್ಟಾರ್ಟ್ ಆಗ್ತಾ ಇದೆ. ನನಗಂತೂ ಕಾರ್ ಸಿಕ್ಕಾಪಟ್ಟೆ ವರ್ತ್ ಅನ್ನಿಸ್ತು. ಸೊ ಈಗ ಇಷ್ಟೊತ್ತು ಕಾರ್ ಬಗ್ಗೆ ನಾನು ಹೇಳಿದ್ದೇನೋ ಆಯಿತು, ಬಟ್ ನನಗನ್ಸೋದೇನು ಗೊತ್ತಾ, ಈ Toyota Urban Cruiser Hyryder ಕಾರ್ನ ಯಾರೆಲ್ಲ ಪರ್ಚೇಸ್ ಮಾಡಿದ್ದಾರೆ ಅವರ ಹತ್ರನೇ ಡೈರೆಕ್ಟ್ ಆಗಿ ಹೋಗಿ ಈ ಕಾರ್ ಬಗ್ಗೆ ಓನರ್ಶಿಪ್ ಎಕ್ಸ್ಪೀರಿಯನ್ಸ್ನ ಕೇಳೋಣ. ಏನಂತೀರಾ? Come on, let's go.
I am very proud of vehicle Hyryder owner and ತುಂಬ ರಿವ್ಯೂ ಎಲ್ಲ ನೋಡಿಬಿಟ್ಟು ತಗೊಂಡಿರೋದು. And it's a marvellous vehicle. It's very good, ತುಂಬ ಚೆನ್ನಾಗಿದೆ. And I am very comfortable in city driving. Going for a long drive, maybe around five hundred, ತುಂಬ five hundred to six hundred kilometer ಒಂದೇ ಸಾರಿ ಡ್ರೈವ್ ಮಾಡಬೇಕು ಅಂದಿದೆ. ಹೋಗ್ತಾ ಇದ್ದೀವಿ next week Sunday. I'm driving out of city. ಅದೇ ನಾನು ಹೇಳಿರೋದು, ತುಂಬ ಇದು ನೋಡಿದ್ದೀವಿ, ತುಂಬ ಗಾಡಿಗಳು ಬೇರೆನೂ ಇದೆ. But Toyota has got its classic. ಅದೇ, ಬೇರೆ ಏನಿಲ್ಲ. ಸೋ ಫಾರ್ ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಒಂದು ಲೀಟ್ರ್ ಪೆಟ್ರೋಲ್ಗೆ. ನಾನು ಸೂಪರ್ ಪೆಟ್ರೋಲ್ ಹಾಕ್ತಾ ಇದ್ದೀನಿ ಗಾಡಿನಲ್ಲಿ. Almost city drive I am getting twenty four kilometer per litre. ಕಣ್ಣು ಮುಚ್ಕೊಂಡು ತಗೊಳ್ಳಿ ಅಷ್ಟೇ, ಬೇರೆ ಏನಿಲ್ಲ. ಒಳ್ಳೆ ಗಾಡಿ for city drive, very good vehicle. I put one, initially I used to put every ಎಲ್ಲ ವಾರಕ್ಕೊಂದು ಸಾರಿ ಪೆಟ್ರೋಲ್ ಹಾಕ್ತಾಯಿತ್ತು. ಇನೋವಾಗೆ ಮುಂಚೆ ಟೊರಾನ ಇತ್ತು. ಇವಾಗ once in fifteen day, once in twenty days same petrol ಹಾಕ್ತಾಯಿದ್ವಿ. Mileage is excellent.
ತುಂಬ ಸಂತೋಷ ಇದೆ. It's feeling very proud actually that earlier ನಾನು ಒಂದು ವೆಂಟೋ I was driving. ಹಾಗಾದರೆ ಆಮೇಲೆ ಇದು ಸ್ವಿಚ್ ತುಂಬ ಚೆನ್ನಾಗಿದೆ. That visibility and all, it's very nice. Then earlier that potholes, Bangalore is very famous for potholes. So ಈ ಇದರಲ್ಲಿ ಅಷ್ಟೇನು ಫೀಲ್ ಆಗೋದಿಲ್ಲ. Maybe that ground clearance is more, so that very nice. Surprisingly, actually, uh, after taking the vehicle, ನಾವು we fill the fuel. Then ಆಮೇಲೆ ನನಗೆ ಒಂದು ಚೆನ್ನೈ ಒಂದು ರೋಡ್ ಟ್ರಿಪ್ ಹೋಗಬೇಕಾಯ್ತು, ಲಾಂಗ್ ಟ್ರಿಪ್. ಅದೇ we thought, okay, on the way we'll do, first time ಅಲ್ವಾ, ಅದಕ್ಕೆ ನೋ ನೋಡೋಣ ಎಷ್ಟು ಹೋಗುತ್ತೆ, ಎಷ್ಟು ಮೈಲೇಜ್ ಸಿಗುತ್ತೆ ಎಂದು. ಹಂಗೆ ಹೋಗಿ ಹೋಗಿ then we reach Chennai. ಅಲ್ಲಿ ಹೋಗೋದ್ಮೇಲೆ it's like close to five, I think four four eighty kilometers or something. ಅದಾಗೋದ್ಮೇಲೆ we had to fill it. It was actually quite surprising for us.
Since it's not a fully plug-in hybrid, ಹತ್ರ ಜಾಸ್ತಿ ಡಿಫ್ರೆನ್ಸ್ ಇಲ್ಲ because it's just like driving a regular car. But the main difference ನಾನು ಹೇಳ್ತೀನಿ means like this fuel efficient ತುಂಬಿ ತುಂಬ ಚೆನ್ನಾಗಿದೆ because you don't have to refuel that much since it's just a very powerful hybrid and ಅಷ್ಟೇ ಸ್ಮಾರ್ಟ್ ಹೈಬ್ರಿಡ್ ತುಂಬ ಜ ಚೆನ್ನಾಗಿದೆ. So basically I am a musician, so ನಮ್ಮ ನಂಬರ್ ಒನ್ ಪ್ರಯಾರಿಟಿ ಇದು ಮ್ಯೂಸಿಕ್ ಸಿಸ್ಟಮ್ ಚೆನ್ನಾಗಿರಬೇಕು. ಸೊ ಇದು ಗಾಡಿಯ ಒಳಗಡೆ ಒಂದು J B L sound system ಇದೆ, ಅದು ಬೇಸ್ ತುಂಬ ಚೆನ್ನಾಗಿದೆ ಅದರಲ್ಲಿ. ಸೊ ಹೀ ಸೀಟ್ ಒಳಗಡೆ ಹೀಟ್ ಸೀಟ್ ವೆಂಟಿಲೇಷನ್ ಎಲ್ಲ ಇದೆ. ಅಪ್ಪೋ ಲಾಂಗ್ ಡ್ರೈವಲ್ಲಿ ಕಂಫರ್ಟ್ ತುಂಬ ಸರಿಯಾಗಿದೆ. ಹಾಂ.
India ದಲ್ಲಿ ಬರೀ ಕಾರ್ ತಗೊಳ್ಳೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸ್ಮಾರ್ಟ್ ಮತ್ತು ಲಾಂಗ್ ಟರ್ಮ್ ಡಿಸಿಷನ್ ಕೂಡ ಆಗಿರುತ್ತೆ. ಅಂದರೆ ನೀವು ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ಕೂಡ ಸೇವ್ ಆಗ್ತಿರ್ಬೇಕು. ಅದಲ್ಲದೆ ನೀವು ಸುಮ್ಮನೆ ಚಾರ್ಜಿಂಗ್ ಸ್ಟೇಷನಲ್ಲಿ ಹಾಕೊಂಡು ಅವರ್ಸ್ ಟುಗೆದರ್ ವೆಯ್ಟ್ ಮಾಡೋದಲ್ಲ. ಅದಕ್ಕೆ ನಾನು ಹೇಳಿದ್ದು toyota hyryder hybrid.